ನಗರದ ಕೆನರಾ ಸ್ಕೂಲ್ ಸ್ಥಳ ವಕ್ಫ್ ಆಸ್ತಿಯಾಗಿದೆ. ಕಚ್ಚಿ ಮೆಮನ್ ಮಸೀದಿ ವಕ್ಫ್ ಜಾಗ ಇದಾಗಿದೆ. ಈ ಜಾಗವನ್ನು 100 ವರ್ಷಗಳ ಅವಧಿಗೆ ಲೀಸ್ಗೆ ನೀಡಲಾಗಿತ್ತು. ಈ ಭೂಮಿಗೆ ವಾರ್ಷಿಕವಾಗಿ 3 ರೂಪಾಯಿ ಬಾಡಿಗೆ ವಕ್ಫ್ ನೀಡಲಾಗ್ತಿದೆ. ಆದರೆ ಕಳೆದ 12 ವರ್ಷಗಳ ಹಿಂದೆ ಈ ಬಾಡಿಗೆ ಹಣ ನೀಡುತ್ತಿಲ್ಲ. ಈ ಭೂಮಿಯನ್ನು ಮೂಡದಲ್ಲಿ ಮಾರಾಟ ಮಾಡಿದ್ದಾರೆ ಎಂಬುದು ತಿಳಿದಿತ್ತು. ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ. ಆದರೆ ಈಗ ಈ ಭೂಮಿ ಬಗ್ಗೆ ವಕ್ಫ್ ಇಲಾಖೆ ಧ್ವನಿ ಎತ್ತಿದ್ರೆ ಏನಾಗಬಹುದು? ಮಂಗಳೂರಿನಲ್ಲಿ ವಕ್ಫ್ ಮಾಜಿ ಅಧ್ಯಕ್ಷ NKM Shafi Sadi ಹೇಳಿಕೆಯನ್ನು ನೀಡಿದರು.
ಸ್ಕೂಲಲ್ಲಿ 1 ಎಕರೆ 10 ಸೆಂಟ್ ಜಾಗ ಅದು ಆವತ್ತು ನಮ್ಮ ಮುತವಲ್ಲಿ ಅವರಿಗೆ ಲೀಸಿಗೆ ಕೊಟ್ಟಿದ್ದರು. ಕಳೆದ 12 ವರ್ಷಗಳ ಮುಂಚೆ ತನಕ ಕೆನರಾ ಸ್ಕೂಲ್ನಿಂದ 100 ರೂಪಾಯಿ ನಮಗೆ ಆದಾಯ ಬರ್ತಾ ಇತ್ತು. ವಕ್ಫಿಗೆ ಲೀಸ್ ದುಡ್ಡು ಕೊಡ್ತಾ ಇದ್ರು. ಅಲ್ಲಿ 2 ಮುಸ್ಲಿಂ ಮಕ್ಕಳಿಗೆ ಉರ್ದು ಪಾಠ ಕೊಡಬೇಕು ಅಂತ ಆವತ್ತು 100 ವರ್ಷ ಮುಂಚೆ ಆದಂಥ ಲೀಸ್. ಇವತ್ತದು ಕೆನರಾ ಸ್ಕೂಲ್ ಅವರದ್ದು ಕೊಡ್ತಾ ಇಲ್ಲ. ಆ ರೀತಿಯಲ್ಲಿ ಈಗ ನೋಡಿ, ಅದನ್ನು ಹೋರಾಟಕ್ಕೆ ಇಳಿದ್ರೆ ಇಲ್ಲಿ ಹೇಗೆ ಏನಾಗ್ತದೆ ನೀವು ನೋಡಿ, ನೀವೇ ಹೇಳಿ, ಪತ್ರ ಮಾಧ್ಯಮದವರು ಹೇಳಿ. ಕೆನರಾ ಸ್ಕೂಲ್ ವಿರುದ್ಧ ನಾಳೆ ಲಕ್ಕಿ ಸ್ಟಾರ್ ನಾಸಿರ್ ಮತ್ತು ನಮ್ಮ ಅಧಿಕಾರಿಗಳು ಹೋಗಿ ಅದು ನಮ್ಮ ಜಾಗ ಅಂತ ಹೇಳ್ತಾರೆ. ನೀವೇನು ಹೇಳ್ತೀರಾ? ಅದು ನಮ್ಮ ಜಾಗ ಅಂತೇಳಿ ದಾಖಲೆಯಲ್ಲೇ ಇದೆ, ಕೆನರಾ ಸ್ಕೂಲ್ ನಮ್ಮದು ಅಂತೇಳಿ ಕಚ್ಚಿ ಮೆಮನ್. ಅದೇ ರೀತಿಯಲ್ಲಿ ಬಂದರ್ನಲ್ಲಿ ಒಂದು ದೊಡ್ಡ ಇದು.